ಇವೆಲ್ಲ ಒಂದ್ ರೀತಿ ಬರಬಾರ್ದು ಇಂಥ ಸನ್ನಿವೇಶಗಳು. ನಮ್ಮ ರಾಜ್ಯದಲ್ಲಿ ಯಾವತ್ತಿಗೂ ಕೂಡ ಈ ತರದ ಪರಿಸ್ಥಿತಿ ನಿರ್ಮಾಣ ಆಗ್ಬಾರ್ದು. ಆದ್ರೆ ಬಹಳ ದುರದೃಷ್ಟಕರವಾದ ವಿಚಾರ, ಈ ತರದನ್ನ ನಾವು ಪದೇ ಪದೇ ಮಾಡ್ಬೇಕಾಗಿ ಬರ್ತಾ ಇದೆ. ಪದೇ ಪದೇ ಈ ತರದ ಕನ್ನಡ ವಿರೋಧಿ ನಡೆಯನ್ನ ತೋರಿಸ್ತಕ್ಕಂತ ಈ ತರದ ಜನರ ವಿರುದ್ಧ ಪ್ರತಿಭಟನೆ ಮಾಡುವಂತಹ ಸಂದರ್ಭಗಳು ಒದಗಿ ಬರ್ತಾ ಇರೋದು ಬಹುಶಃ ಈ ಕಾಲದ ದುರಂತ ಅಂತ ಹೇಳಿ ನಾನು ಭಾವಿಸ್ಕೊತಾ ಇದ್ದೀನಿ. ಈಗಷ್ಟೇ ಕೆಲವೇ ದಿನಗಳಲ್ಲಿ ಒಬ್ಬ ಹಿಂದಿಯವನು ಯಾವ ರೀತಿಯಾಗಿ IAF officer, army officer ಯಾವ ರೀತಿಯಾಗಿ ನಡ್ಕೊಂಡ, ಕನ್ನಡದ ಮೇಲೆ, ಕನ್ನಡಿಗರ ಮೇಲೆ ಒಂದು ಅಪವಾದವನ್ನ ಹೊರಿಸೋದಕ್ಕೆ ಪ್ರಯತ್ನ ಪಟ್ಟ ಅನ್ನೋದನ್ನ ನಾವೆಲ್ಲ ನೋಡಿದ್ದೀರಿ. ಆ ಘಟನೆ ಮಾತಾಡೋದಕ್ಕೆ ಮುಂಚೆನೆ ಸೋನು ನಿಗಮ್ ಬಹಳ ದೊಡ್ಡ ಪ್ರಖ್ಯಾತ ಗಾಯಕ ಅಂತ ಹೇಳಿ ಹೆಸರು ತಗೊಂಡಿರುವಂತ ವ್ಯಕ್ತಿ. ಸುಮಾರು 6,000 ಎಷ್ಟು ಗೀತೆಗಳು ಹಾಡಿದಾನೋ, ಅವನ ಪ್ರಖ್ಯಾತಿ ಕಟ್ಕೊಂಡು ನಮ್ಗೆ ಏನಾಗ್ಬೇಕು? ಬಹಳಷ್ಟು ಗೀತೆಗಳನ್ನ ಹಾಡಿದಾನೆ ಅಂತ ಹೇಳ್ತಾರೆ, ಎಷ್ಟೋ ಭಾಷೆಗಳಲ್ಲಿ ಹಾಡಿದಾನೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಆ ತರದ ಅಷ್ಟೊಂದು ಸಾಧನೆ ಮಾಡಿರುವಂತಹ ವ್ಯಕ್ತಿಗೆ ಇರ್ಬೇಕಾದಂತಹ ಕನಿಷ್ಠ ವಿವೇಚನೆ ಆಗ್ಲಿ, ವಿವೇಕ ಆಗ್ಲಿ ಆತನಲ್ಲಿ ನಾವಿವತ್ತು ಕಾಣ್ತಾ ಇಲ್ಲ.